ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನೋಡಿ, ದೀಪಾವಳಿ ಹಬ್ಬದ ದಿನ ನಾನು ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ದೆ. ಆವತ್ತಿನ ದಿನ ಏನೇನಾಯಿತು ಅಂತ ತೋರಿಸ್ತೀನಿ ಬನ್ನಿ. ನಾನು ಈ ಥರ ಪೂಜೆ ಮಾಡಿದ್ದೆ. ಆ್ಯಕ್ಚುಲಿ ನಾವು ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ, ಬಟ್ ನಮ್ಮ ಮಾವರೊಬ್ಬರು ತೀರ್ಕೊಂಡಿದ್ರಲ್ಲ, ಸೊ ಹಾಗಾಗಿ ಸಿಂಪಲ್ಲಾಗಿ ದೇವ್ರ ಮನೆಯಲ್ಲೇ ಮಾಡಿರೋದು. ಇದು ಮಧ್ಯಾಹ್ನ ಪೂಜೆ ಮಾಡಿದ್ದು, ನೈವೇದ್ಯ ಎಲ್ಲ ತೋರಿಸಿ ಪೂಜೆ ಮಾಡ್ತಿರೋದು ನೋಡಿ. ಸಿಂಪಲಾಗಿ ಹಾಗೆ ಕಳಶಕ್ಕೆ ಸರ ಎಲ್ಲ ಹಾಕಿ ಲಕ್ಷ್ಮಿಗೆ ಅಲಂಕಾರ ಮಾಡಿ ನಾನು ಪೂಜೆನ ಮಾಡಿದೆ. ಇದು ನಮ್ಮ ಮನೆಯವರ ಕಂಪ್ನಿಯಲ್ಲಿ ಕೊಟ್ಟಿರೋವಂಥ ಚಾಕ್ಲೇಟ್ಸು, ಅದು ಇಟ್ಟಿದ್ದೆ. ಒಂದು ಸೀರೆನೂ ತಂದಿದ್ದೆ, ಸಿಂಪಲಾಗಿರೋದು. ಹಾಗೆ ಮಧ್ಯಾಹ್ನ ಪೂಜೆ ಮಾಡ್ತಾನ ತೆಗ್ದಿರುವಂಥ ಗ್ಲಿಮ್ಸ್ ಇದು. ನಾನು, ಸಮರ್ಥ, ಜಗನ್ ಎಲ್ಲರೂ ಸೇರಿ ಪೂಜೆ ಮಾಡ್ತಾಯಿದ್ವಿ ನೋಡಿ. ಸಿಂಪಲಾಗಿರೋ ಸೀರೆ ಹಾಕ್ಕೊಂಡಿದ್ದೆ, ಸಾಯಂಕಾಲ ಗ್ರ್ಯಾಂಡಾಗಿರೋ ಸೀರೆ ಹಾಕ್ಕೊಂಡಿದ್ದೆ. ಎರಡೂ ಈ ವ್ಲಾಗಲ್ಲೇ ನೋಡ್ತಿರಂತೆ ಬನ್ನಿ. ಬಟ್ ವರ್ಷಕ್ಕೊಂದ್ಸತಿ ಹಬ್ಬ ಬರೋದು, ಸೀರೆ ಉಡ್ಲಿಲ್ಲಂಗೆ ಪೂಜೆ ಮಾಡಿದರೆ ಚೆನ್ನಾಗಿ ಅನ್ಸಲ್ಲಲ್ವ? ಸೊ ಹಾಗಾಗಿ ಸಿಂಪಲಾಗಿ ನಾನು ಸೀರೆ ಉಟ್ಟು ಪೂಜೆನ ಮಾಡ್ತಾಯಿದ್ದೆ. ಇವನು ನಮ್ಮ ಜಗನ್ ಎಲ್ಲ ವಿಡಿಯೋ ಮಾಡ್ತಿದ್ದ, ಬಟ್ ಮನೆ ಮಾತ್ರ ತುಂಬ ಮೆಸ್ಸಿ ಇದೆ, ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಮಳೆ ಬರ್ತಾಯಿತ್ತು ಆವತ್ತಿನ ದಿನ, ಎಲ್ಲ ಬಟ್ಟೆ ಹಾಗಾಗೆ ಹಾಕಿದ್ವಿ ಒಳಗಡೆ. ನೋಡಿ, ಇದು ನಮ್ಮ ಮನೆ ಹೊರಗಡೆ ಈ ಥರ ಇದೆ. ನಮ್ಮ ಜಗನ್ ವಿಡಿಯೋ ತೆಗ್ದಿದ್ದು ಚೆನ್ನಾಗಿತ್ತು ಅಂತ, ನನಗೆ ಗೊತ್ತೇ ಇಲ್ಲ ಅವ್ನು ವಿಡಿಯೋ ತೆಗಿತಿರೋದು. ಚೆನ್ನಾಗಿದೆ ಅಂತ ನಾನು ಗ್ಲಿಮ್ಸ್ನ ಆ್ಯಡ್ ಮಾಡಿದೆ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು. ಬಟ್ ನಾವು ನೋಡಿ ಫ್ರೆಂಡ್ಸ್ ಸಹ ಎಲ್ಲ ಹಬ್ಬಗಳನ್ನು ಆಚರಿಸ್ತೀವಿ. ಬನ್ನಿ, ನಮ್ಮ ಜಗನ್ ಏನೇನು ಹೇಳ್ತಾನೆ.
ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಿದ್ರೆ ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಹಾಕಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಅವಾಗ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ, ಅವಾಗ ನಮ್ಮ ವಿಡಿಯೋ ನೀವೇ ಫಸ್ಟ್ ನೋಡ್ಬೋದು. ಸೊ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು, ಹ್ಯಾಪಿ ದೀಪಾವಳಿ. ಸೊ ನಮ್ಮ ಪಪ್ಪ ನನಗೆ ಏನು ಗಿಫ್ಟ್ ತಂದಾರಂತ ನೋಡೋಣ. ತಡ್ರಿ ತಡ್ರಿ, 3, 2, 1, ಚಂಚಡ. 15 ಚಾಕ್ಲೇಟ್ಸ್ ಇದಾವೆ. ಅಗೇನ್ ಇನ್ನೊಂದು ಗಿಫ್ಟ್ ಐತಿ, ತೋರಿಸ್ತೀನಿ ತಡ್ರಿ. ನೋಡಿ, ವಾವ್, ಎರಡು ವಾಚ್ ತಂದಾರ ನೋಡಿ. ಇದು ನಮ್ ತಮ್, ಇದು ಸಮರ್ಥಿಂದು, ಇದು ಜಗನಿಂದು. ಸೊ ಈಗ ಒಂದು ಚಾಕ್ಲೇಟ್ ಓಪನ್ ಮಾಡೋಣ. ಓಕೆ.
ಹಿಂಗಿಡು, ಹಾಂ, ಒಂದೇ ಓಪನ್ ಮಾಡು ಮೆಲ್ಲಕ್ಕೆ. ಹೇಗಿದೆ ನೋಡು ಟೇಸ್ಟ್.
ಹೇಗಿದೆ ಅಂತ ಟೇಸ್ಟ್ ಅಂತ ನೋಡೋಣ. ಒಂದು ನಿಮಿಷ, ಈ ಕಡೆ ಎಲ್ಲ ತೆಗಿಬೇಕು, ಸಾರಿ.
ಏ ತಲೆ.
ಸೊ ಓಪನ್ ಮಾಡ್ತಿದ್ದೀವಿ.
ಹ್ಞೂ.
Oh wow, I got one. I got one.
What is this?
What is this? Like, let's see.
Hmm.
So open ಮಾಡ್ತಿದ್ದೀನಿ ನೋಡಿ. ಈಗ ಒಳಗಡೆ ಒಂದು ಓಪನ್ ಮಾಡೋಣ. 2 ನಿಮಿಷದಲ್ಲಿ ಓಪನ್ ಆಗುತ್ತೆ.
थांब थांब, काय बघू.
Wow, wow,
wow, dairy milk.
yeah,
ತೋರ್ಸು. ಬಾಯಿಗಿಂತ ತೆಗೆದು ತೋರಿಸ್ತಿಲ್ಲ, ತಿನ್ನು. ಹೇಗಿದೆ ನೋಡು.
wow, super.
ಚೆನ್ನಾಗಿದೆನಾ? ಕೊಡು ನಂಗೆ ಸ್ವಲ್ಪ ನೋಡೋಣ. ಸೂಪರ್.
ಚಾಕ್ಲೇಟ್.
ಶಮ್ಮು ಕೊಡು. ಶಮ್ಮು ತಿನ್ನು. ಸೂಪರ್.
ಸೊ ಇದು ನಮ್ಮ ಪಪ್ಪ ನನಗೆ ಗಿಫ್ಟ್ ತಂದಾರಂದ್ರೆ, ಇದು ನಮ್ಮ ಪಪ್ಪನ ಕಂಪ್ನಿಯಲ್ಲಿ ಗಿಫ್ಟ್ ಸಿಕ್ಕಿದ್ದು ದೀಪಾವಳಿಂದು. ನೋಡಿ, ಇದ್ರ ನೇಮ್ ಏನಂತ ಗೊತ್ತಿಲ್ಲ. Thank you. ನಾವೆಲ್ಲರೂ ನಾವು ಸಾಯಂಕಾಲ ಪಟಾಕಿ ಹೊಡಿತೀವಿ, ನೀವು ತಂದಿರಾ ಪಟಾಕಿ? ಸೊ ನಮಗೆ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚು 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 ಲೈಕ್ ಬರ್ತದೆ, ಇನ್ನೂ ಹಂಗೆ ಲೈಕ್ ಬರ್ತಿರ್ಲಿ. Thank you.
ಹಬ್ಬ ಅಂದ್ರೇ ನೆನಪಾಗೋದು ಸ್ಪೆಷಲ್ ಊಟ ಅಲ್ವಾ? ಒಬ್ಬಟ್ಟು, ಹೋಳಿಗೆ, ಎಲ್ಲ ಥರದ ವೆರೈಟೀಸ್ ಅಡುಗೆಗಳು. ಸೊ ನಮ್ಮ ಮನೇಲಿ ಏನೇನು ಮಾಡಿದ್ವಿ ಅಂದರೆ ಕೋಸಂಬರಿ, ಪಲ್ಯ, ಹೂರ್ಣದ ಕರ್ಜಿಕಾಯಿ, ಆಮೇಲೆ ಉಪ್ಪಿನಕಾಯಿ, ಬಜ್ಜಿ, ಅನ್ನ, ಸಾರು, ಹೋಳಿಗೆ ಸಾರು ಎಕ್ಸ್ಪೆಷಲಿ ತುಂಬ ಚೆನ್ನಾಗಾಗಿತ್ತು. ಎಲ್ಲ ನಮ್ಮ ಅತ್ತೆ ಅಡುಗೆ ಮಾಡಿದರು, ಚೆನ್ನಾಗಾಗಿತ್ತು. ನೋಡಿರಿ ಹೋಳಿಗೆ ಸಾರು ಎಷ್ಟೊಂದು ಮಾಡಿದ್ವಿ ನಾವು. ಬಟ್ ನೆಕ್ಸ್ಟ್ ಹೋಳಿಗೆ ಸಾರು ಇವತ್ತು ಮಾಡಿದ್ದು ತಿನ್ನೋದಕ್ಕಿಂತ ನಾಳೆ ತಿಂದ್ರೇ ತುಂಬ ಟೇಸ್ಟ್ ಇರುತ್ತೆ. ಸೊ ಹಾಗಾಗಿ ನಾವು ಜಾಸ್ತಿನೇ ಮಾಡಿದ್ವಿ. ಇದೆ ನೋಡಿ, ಇನ್ನು ನಾನು ಸಂಜೆ ಹೇಳಿದ್ನಲ್ವ, ಸಂಜೆನೂ ಮಸ್ತ್ ಗ್ರ್ಯಾಂಡಾಗಿ ರೆಡಿಯಾಗಿ ಪೂಜೆನ ಮಾಡಿದ್ವಿ ಅಂತ. ನೋಡಿ, ಸಂಜೆ ಎಲ್ಲ ದೀಪಗಳು ಹಚ್ಚಿ ಇಡ್ತಾಯಿದ್ದೀನಿ. ಬಾಗಿಲಿಗಿಟ್ಟೆ, ಆಮೇಲೆ ಇಲ್ಲಿ ತುಳಸಿ ಕಟ್ಟೆ ಹತ್ರ, ಇಲ್ಲಿ ನಮ್ಮ ಮನೆ ಹತ್ರ ಬಾಲ್ಕನಿ ಇದೆ. ಸೊ ಅಲ್ಲೂ ಎಲ್ಲ ದೀಪ ಹಚ್ಚಿ ಇಟ್ಟೆ. ತುಂಬ ಚೆನ್ನಾಗಿ ಕಾಣ್ತಿತ್ತು. ಈ ದೀಪಗಳ ಹಬ್ಬ ದೀಪಾವಳಿಯಲ್ಲಿ ದೀಪ ಎಷ್ಟು ಹಚ್ತೀವೋ ಅಷ್ಟು ಚೆನ್ನಾಗಿ ಕಾಣುತ್ತೆ.
ಸಾರಿ ಫ್ರೆಂಡ್ಸ್, ಯಾಕ ವ್ಲಾಗ್ ಸ್ವಲ್ಪ ಲೇಟಾಗಿ ಬಂತು. ಯಾಕಂದರೆ ನೆಕ್ಸ್ಟ್ ವ್ಲಾಗ್ ತುಂಬ ಎಕ್ಸೈಟ್ಮೆಂಟ್ ಆಗಿದೆ. ನಮ್ಮ ಅಕ್ಕನ ಮಗಳದು ಮದುವೆ ಇತ್ತು. ಸೊ ಮದುವೆ ವ್ಲಾಗ್ ಬರುತ್ತೆ ನಿಮಗೆ ಎಲ್ಲರಿಗೂ ನೆಕ್ಸ್ಟು ತುಂಬ ಚೆನ್ನಾಗಿರೋ ವ್ಲಾಗ್ಸ್ ಬರುತ್ತೆ. ಸೊ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೋಡಿ, ಜಗನ್ನು ಸುಸುರು ಬತ್ತಿ ಹಚ್ತಾ ಇದ್ದಾನೆ. ನಾನೇ ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟೆ, ಇದು ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟರೆ ಬೇಗ ಬೇಗ ಆಗುತ್ತೆ ಅಂತ. ನೋಡಿ, ಅದು ಪಟ ಪಟ ಮಾಡ್ತಾ ಇದ್ದಾನೆ. ಅವನಿಗೂ ಈ ಸತಿ ಅವನು ತುಂಬ ಚೆನ್ನಾಗಿ ಪಟಾಕಿ ಹೊಡೆದ, ಹೆದರಿಕೆ ಇಲ್ದಂಗೆ. ವರ್ಷ ವರ್ಷ ಹೆದರ್ತಿದ್ದ, ಸಣ್ಣವನಿದ್ನಲ್ವ, ಈಗ ಭಯ ಎಲ್ಲ ಹೋಗಿದೆ. ಮಸ್ತಾಗಿ ಪಟಾಕಿ ಎಲ್ಲ ಹೊಡಿತಿದ್ದ ನೋಡಿರಿ. ಭೂಚಕ್ರ ತುಂಬ ಪಟಾಕಿ ಹೊಡೆದ್ವಿ ನಾವು, ಒಂದು ಬಾಕ್ಸೇ ತಂದಿದ್ವಿ. ಮಸ್ತ್ ಪಟಾಕಿ ಹೊಡೆದ್ವಿ ನೋಡಿ. ಸಂಜೆ ಪೂಜೆ ಮಾಡಿದ್ದು. ಸಂಜೆ ಆ್ಯಕ್ಚುಲಿ ನಾನು ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದೆ, ಗ್ರ್ಯಾಂಡಾಗಿ ಟೇಬಲ್ ಮೇಲೆಲ್ಲ ಲಕ್ಷ್ಮಿಗೆ ಕೂರಿಸಿ ಸೀರೆ ಉಡಿಸಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ. ಬಟ್ ಈ ವರ್ಷ ಮಾಡೋಂಗಿಲ್ಲ, ನೆಕ್ಸ್ಟ್ ಇಯರು ಮಾಡ್ತೀವಲ್ಲ, ಸೊ ಮತ್ತೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನೋಡಿ, ಪಟಾಕಿ ಹೊಡೆಯೋದು ಒಂದೆರಡು ಗ್ಲಿಮ್ಸ್ನ ತಕ್ಕೊಂಡಿದ್ದೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ದೊಡ್ಡ ದೊಡ್ಡ ಪಟಾಕಿ, ಲಕ್ಷ್ಮಿ ಆಟೋಮ್ ಬಾಂಬು, ಬಾಂಬ್ಸ್ ಎಲ್ಲ ನಮ್ಮ ಮನೆಯವ್ರು ಹೊಡೆದ್ರು, ಸಣ್ಣವೆಲ್ಲ ನಾವು ಹೊಡೆದ್ವಿ. ನೋಡಿ, ರಾಕೆಟ್ ಹಚ್ತಾ ಇದ್ದಾನೆ. ಅವನಿಗಂತೂ ಈ ಸತಿ ತುಂಬ ಎಕ್ಸೈಟ್ಮೆಂಟ್ ಇತ್ತು ನನ್ನ ಮಗನಿಗೆ. ಇವನು ನೋಡಿ ಸಣ್ಣವನು, ನಾನು ಹೋಗ್ತೀನಿ ಅಂತ ಅವನು. ಪಟಾಕಿ ಹೊಡೆಯೋದೇ ಒಂದು ಸಂಭ್ರಮ ಅಲ್ವಾ ಮಕ್ಕಳಿಗೆ. ನಮ್ಮನೆಯವ್ರಂತೂ ಕೈಯಲ್ಲೇ ಹಿಡ್ಕೊಂಡು ಹಚ್ತಾರೆ ಫ್ರೆಂಡ್ಸ್, ಅವ್ರಿಗೇನು ಹೆದರಿಕೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಕೈಯಲ್ಲೇ ಹಿಡ್ಕೊಂಡು ಹಚ್ತಾರೆ. ಯಪ್ಪಾ ದೇವರೇ, ನನಗಂತೂ ಹೆದರಿಕೆ ಅಂದರೆ ಹೆದರಿಕೆ ಪಟಾಕಿ ಅಂದರೆ. ಬಟ್ ಸುಸುರು ಬತ್ತಿ, ಮಂಡಕ್ಕಿ, ಆಮೇಲೆ ಭೂಚಕ್ರ ಅದೆಲ್ಲ ಹಚ್ಚೋಕೆ ತುಂಬ ಇಷ್ಟ. ಇವೆಲ್ಲ ಪಟಾಕಿಗಳು ಹಚ್ಚೋಕ್ಕೆ ತುಂಬ ಹೆದರಿಕೆ ಆಗುತ್ತೆ. ನೋಡಿ, ಅವನು ಊದಿನ ಕಡ್ಡಿ ಹಿಡ್ಕೊಂಡಿದ್ದಾನೆ, ಇವ್ರ ಕೈಯಿಂದನೇ ಹಚ್ತಾ ಇದ್ದಾರೆ. ನೋಡಿ, ಅಲ್ಲೇ ಬಿತ್ತದು. ನಾನು ಸೇಫ್ಟಿ ಊದಿನ ಕಡ್ಡಿ ತೊಗೊಂಡಿದ್ದೆ ಅವನಿಗೆ, ಉದ್ದದ್ದು 10 ರೂಪಾಯಿ ಅಷ್ಟೇ ಅದು. ಬಟ್ ತುಂಬ ಚೆನ್ನಾಗಿತ್ತು, ಇನ್ನೂ ಇದೆ, ಒಂದು ಅರ್ಧನೂ ಖಾಲಿ ಆಗಿಲ್ಲ. ಬಟ್ ಮಕ್ಕಳಿಗೆ ತುಂಬ ಸೇಫ್ಟಿ, ಆರಾಮಾಗಿ ನಿಂತು ಹಚ್ಬೋದು. ಅದು ಸಣ್ಣ ಊದಿನ ಕಡ್ಡಿ ಹಚ್ಚೋಕ್ಕಿಂತ ಈ ದೊಡ್ಡ ಊದಿನ ಕಡ್ಡಿಯಲ್ಲಿ ಹಚ್ಚಿದರೆ ಸೇಫ್ಟಿನೂ ಹೌದು. ನೋಡಿ ಎಷ್ಟು ಉದ್ದ ಇದೆ ಅದು ಊದಿನ ಕಡ್ಡಿ. ಅದು ಒಂದು ತೊಗೊಂಡು ಬಂದಿದ್ವಿ ನಾವು. ಅಲ್ಲೇ ಪಟಾಕಿ ತೊಗೊಳಕ್ಕೆ ಹೋಗಿದ್ವಲ್ಲ, ಅಲ್ಲೇ ಹೊರಗಡೆನೇ ಹಚ್ಚಿದ್ರು. ವರ್ತ್, ಆರಾಮಾಗಿ ಕಣ್ಣು ಮುಚ್ಕೊಂಡು ತೊಗೋಬೋದು. 10 ರೂಪಾಯಿ ಅಷ್ಟು 500-600 ರೂಪಾಯಿ ಪಟಾಕಿಗೆ ಹಾಕಿರ್ತೀವಿ, 10 ರೂಪಾಯಿ ಊದಿನ ಕಡ್ಡಿಗೆ ಹಾಕೋದ್ರಲ್ಲಿ ಏನು ತೊಂದರೆ ಇಲ್ಲ, ಮಸ್ತಿತ್ತು. ನೋಡಿ, ಎಲ್ಲ ಸರ ಪಟಾಕಿ ಅದೆಲ್ಲ ಹಿಂಗೆ ಕೈಯಲ್ಲೇ ಹಚ್ತಿದ್ದಾರೆ.
ನೋಡಿ, ಇನ್ನೊಂದು ಸಲ ಹಚ್ತಿದ್ದಾರೆ ನೋಡಿ, ಕೈಯಲ್ಲೇ ಹಿಡ್ಕೊಂಡು. ಯಪ್ಪಾ ದೇವ್ರೆ! ಒಂದು ಸತಿ ಹೀಗೆ ಹಚ್ತಾನ, ಕೈಯಲ್ಲೇ ಮಸಿ ಕುಡ್ಕಿ ಢಮ್ ಅಂದ್ಬಿಟ್ಟಿತ್ತು. ಆದರೂ ಅವ್ರಿಗೇನು ಭಯನೇ ಇಲ್ಲ. ಪಟಾಕಿ ಹಚ್ಚಬೇಕು ಅಂದರೆ ಕೈಯಲ್ಲೇ ಹಚ್ಚೋದು ಅವ್ರದ್ದು. ನೋಡಿ, ಅದೇನೋ ಡಬಲ್ ಶಾಟ್ ಪಟಾಕಿ ಅಂತೆ, ಅದು ಹಚ್ಚಿದ್ರು. ನಾನು ಒಂದೆರಡು ಹಚ್ಚಿದೆ. ಆರಾಮಾಗಿ ನಿಂತು ಹಚ್ಬೋದು ನೋಡಿ ಫ್ರೆಂಡ್ಸ್. ಅದು ಊದಿನ ಕಡ್ಡಿ ಮಾತ್ರ ತುಂಬ ಹೆಲ್ಪ್ ಮಾಡುತ್ತೆ ನಮಗೆ. ಆರಾಮಾಗಿ ನಿಂತು ಹಚ್ಬೋದು ನೋಡಿ. ಸದ್ಯ ಡಮ್ ಅಂತು. ಚೆನ್ನಾಗಿತ್ತು ನಮಗೆ. ಮತ್ತು ನಾನು ಪಟಾಕಿ ತೊಗೊಳಕ್ಕೆ ಹೋಗಿದ್ನಲ್ಲ, ಅವ್ನು ಆ್ಯಕ್ಚುಲಿ 600 ಏನೋ ಅಂದಿದ್ದದು ಬಾಕ್ಸು, 600 ಆರ್ 500. ನಾವು ಯೂಟ್ಯೂಬರ್ನವರು ಕಮ್ಮಿ ಮಾಡಿರಿ ಅಂತ ಹೇಳಿದ್ದಕ್ಕೆ ಈ ಪಾಪ ಕಡಿಮೆ ಮಾಡಿ ಕೊಟ್ಟರು. ಇದು ಒಂದು ಅಡ್ವಾಂಟೇಜ್ ನಮಗೆ ಯೂಟ್ಯೂಬರ್ಸಿಗೆ. ಪಾಪ ಅವ್ರದ್ದು ಶಾಪಿಂದ ವಿಡಿಯೋ ಮಾಡಿದ್ವಿ ನಾವು, ಹಾಗೆ ನಮಗೆ ಡಿಸ್ಕೌಂಟಲ್ಲಿ ಕೊಟ್ಟರು. Thank you. ನೋಡಿ, ನಾವು ತಂದಿದಂಥ ಪಟಾಕಿಗಳು ಎಲ್ಲನೂ ಢಮ್ ಅಂತ ತುಂಬ ಸೌಂಡ್ ಮಾಡ್ತು. ಯಾವುದು ಟುಸ್ ಪಟಾಕಿ ಆಗಲಿಲ್ಲ. ಚೆನ್ನಾಗಿತ್ತು, ವರ್ತ್ ಅನ್ಸಿತು. 500 ಆರ್ 600 ಹೇಳಿದ್ರದು ಬಾಕ್ಸು. ನಮಗೆ 350 ಆರ್ 400ಗೆ ಕೊಟ್ಟರು ಡಿಸ್ಕೌಂಟ್ ಮಾಡಿ. ಚೆನ್ನಾಗಿತ್ತು. ಎಲ್ಲ ಟೈಪ್ ಪಟಾಕಿಗಳು ಹೊಡೆದ್ವಿ. 30 ಐಟಮ್ಸ್ ಇದ್ವು ಆ ಪಟಾಕಿ ಬಾಕ್ಸಲ್ಲಿ. ವರ್ತ್ ಅನಿಸ್ತು. ಒಂದೇ ಒಂದು ಲಕ್ಷ್ಮೀ ಆಟೋಮ್ ಬಾಂಬ್ ಉಳಿದಿತ್ತು, ಅದು ಹೋಗಿ ಹಚ್ಚಿ ಬಂದೆ. ಇದು ನೋಡಿ, ಒಂದೇ ಸೆಕೆಂಡಲ್ಲಿ ಹೆಂಗೆ ಡಮ್ ಅಂದ್ಬಿಡ್ತು, ಹೆದರಿಕೆ ಆಗ್ಬಿಡ್ತು ನನಗಂತೂ. ಆಮೇಲೆ ನಾವು ಅಂಕಿತಾ ಅವ್ರ ಮನೆಗೆ ಹೋಗಿದ್ವಿ. ಅಲ್ಲೂ ಕೀರ್ತಿ ದೀದಿ ರಂಗೋಲಿ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದರು. ಬಟ್ ಅವರು ಪೂಜೆ ಎಲ್ಲ ಮಾಡಿದರು, ರೆಡಿನೇ ಆಗಿದ್ದಿಲ್ಲ. ನೆಕ್ಸ್ಟ್ ಡೇ ರೆಡಿ ಆಗಿದ್ರು ಅವರು. ನಾವು ಅವತ್ತಿನ ದಿನನೇ ಹೋಗಿದ್ವಿ. ನೋಡಿ, ಅಂಕಿತಾನು ಜಗನ್ನು ಅಲ್ಲೇ ಹನುಮಂತನ ಬಾಲ ಹಚ್ತಾ ಇದ್ದರು. ಹಾಗೆ ಅವ್ರ ಮನೆ ಹೊರಗೆ ಗ್ಲಿಮ್ಸ್ನ ತಕ್ಕೊಂಡೆ ನಾನು. ನೋಡಿ, ಇಬ್ಬರು ಅಕ್ಕ ತಮ್ಮ ಆಟ ಆಡ್ತಾ ಇದ್ದಾರೆ. ಭೂಚಕ್ರ ಎಲ್ಲ ಹಚ್ಚಿದ್ರು ಅವರು. ನೋಡಿ, ಇಲ್ಲ, ಇದು ನಮ್ಮ ಮನೆ ಹತ್ರನೇ ಮಧುವಣ್ಣ ಅಂತ ಇದ್ದಾರೆ. ಸೊ ಅವ್ರ ಮನೆಯಲ್ಲಿ ಹಚ್ಚಿರೋದಿದು. ಜಗನಿಗೆ ತುಂಬ ಫೇವ್ರೆಟ್ ಅವರು ಮಧುವಣ್ಣ ಅಂತ.
ಜಗನಿಗೂ ಮಧು ಅಣ್ಣ ಫೇವ್ರೇಟು. ಸೊ ಅವತ್ತಿನ ದಿನ ಅವರು ತುಂಬಾ ಪಟಾಕಿ ಹೊಡೆದ್ರು. ಜಗನಿಗೆ ಕರ್ಕೊಂಡು ನೋಡಿ, ಮಸಿ ಕುಡುಕಿ ಎಷ್ಟು ದೊಡ್ಡದಿತ್ತು. ಜಗನಿಗೆ ಕರ್ಕೊಂಡು ಎಷ್ಟೊಂದು ಪಟಾಕಿ ಹೊಡೆದು ಅವನಿಗೆ ಮತ್ತೆ ಮನೆಗೆ ಕರ್ಕೊಂಡೋಗಿ ಊಟ ಮಾಡಿಸಿ ಕಳಿಸಿದ್ರು. So thank you, thank you aunty, thank you ಮಧು ಅಣ್ಣ. ಹ್ಯಾಪಿ ದೀಪಾವಳಿ ನಿಮಗೂ. ಸೊ ಎಲ್ಲರಿಗೂ, ನಮ್ಮ ಕನಸಿನ ಕುಟುಂಬದವರಿಗೆ ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ಹೀಗೆ ನಿಮ್ಮ ಜೀವನದಲ್ಲಿ ಎಲ್ಲರಿಗೂ ಖುಷಿ, ಸಂತೋಷ ಹೀಗೆ ಇರಲಿ. ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ.